ಕೇಂದ್ರ ಸರ್ಕಾರ ಮೆಟ್ರೋ ದರವನ್ನು ಏರಿಕೆ ಮಾಡಿರುವುದನ್ನು ಖಂಡಿಸಿ ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಮುಖಂಡರಿಂದ ಪ್ರತಿಭಟನೆ. ಅವೈಜ್ಞಾನಿಕವಾಗಿ ಮೆಟ್ರೋ ದರವನ್ನು ಕೇಂದ್ರ ಸರ್ಕಾರ ಬೆಲೆ ಏರಿಕೆ ಮಾಡಿರುವುದನ್ನು ಖಂಡಿಸಿ ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಬ್ದುಲ್ ವಾಜಿದ್ ಹಾಗೂ ಬಿಬಿಎಂಪಿ ಮಾಜಿ ಆಡಳಿತ ಪಕ್ಷದ ನಾಯಕರಾದ ಎಂ ಶಿವರಾಜ್, ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಕೇಶವಮೂರ್ತಿ, ಕಾಂಗ್ರೆಸ್ ಮುಖಂಡರಾದ ಜನಾರ್ದನ್, ಬ್ಲಾಕ್ ಅಧ್ಯಕ್ಷರಾದ ನಟರಾಜ್, ಕಾಂಗ್ರೆಸ್ ಮುಖಂಡರಾದ ಬೇಗ್ ಹಾಗೂ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ಸುಂದರ್, ಕಾಂಗ್ರೆಸ್ ಮಹಿಳಾ ಮುಖಂಡರು, ವಾರ್ಡ್ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು ಮಹಾಲಕ್ಷ್ಮಿ ಮೆಟ್ರೋ ನಿಲ್ದಾಣದ ಬಳಿ ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರ ಅವೈಜ್ಞಾನಿಕ ಬೆಲೆ ಏರಿಕೆ ನೀತಿಯನ್ನು ಖಂಡಿಸಿದರು.
ಧಿಕ್ಕಾರ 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 ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ ಬಿಜೆಪಿ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ.
ನಿರಂತರವಾಗಿ ನಾವು ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದಲ್ಲಿ ನಮ್ಮ ವಾಜಿದ್ ಅವರು, ಶಿವರಾಜ್ ಅವರು, ಶಿವಕುಮಾರ್ ಅವರು, ಸುಧೀಂದ್ರ ಅವರು, ನಟರಾಜ್ ಅವರು ಎಲ್ಲ ಸೇರಿ ನಾವು ಇವತ್ತು ಮೌನ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈ ಹೋಗಿ ಹೂವ ಕೊಡೋದ್ರ ಮುಖಾಂತರ.
ಅಲ್ಲ, ಸಾರ್ವಜನಿಕರು ಪ್ರೈಸ್ ಜಾಸ್ತಿ ಆಗಿದೆ ಅಂತ ಸ್ಟೇಟ್ ಗೌರ್ಮೆಂಟ್
ಇಲ್ಲ ಇಲ್ಲ, ಇದು ಕೇಂದ್ರ ಸರ್ಕಾರದ ಮಾಡಿರ್ತಕ್ಕಂಥ ಒಂದು ಆಜ್ಞೆ. ಹಾಗಾಗಿ ನಾವು ಈಗ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ನೋಡಿ, ಈಗ ಇವತ್ತು ಏಳು ವರ್ಷ ಆದ ನಂತರ ಕೇಂದ್ರ ಸರ್ಕಾರದವರು ಮೆಟ್ರೋ ಬೆಲೆ ಏರಿಕೆನ ಸುಮಾರು ಐವತ್ತು ಪರ್ಸೆಂಟ್ ಏರ್ಕೆ, ನೂರು ಪರ್ಸೆಂಟ್ ಏರಿಕೆ ಮಾಡಿರ್ತಕ್ಕಂಥದ್ದು ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತಕ್ಕಂಥದ್ದು. ಮೆಟ್ರೋ ಮಾಡೋದು ಉದ್ದೇಶ ಏನಕ್ಕೆ? ಸಾರ್ವಜನಿಕರು ಆರಾಮ್ಸೆ ಓಡಾಡಬೇಕು, ಬೆಂಗಳೂರು ಟ್ರಾಫಿಕ್ ಆಗ್ಬಾರ್ದು, ಟೂ ವೀಲರ್ ಹೋಗ್ಬಾರ್ದು, ಬಸ್ಸಲ್ಲಿ ಹೋಗ್ಬಾರ್ದು ಅಂತ ಹಿನ್ನೆಲೆ. ಎರಡ್ ಸಾವಿರದ ಹದಿನೇಳರಲ್ಲಿ ಏರಿಕೆ ಆಗಿರ್ತಕ್ಕಂಥ ಒಂದು ಪ್ರಶ್ನೆ. ಸೆಂಟ್ರಲ್ ಗೌರ್ಮೆಂಟ್ ಅವರು ಒಂದು ಕಮಿಟಿ ಮಾಡಿದ್ರು, ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಒಂದು ಕಮಿಟಿ ಮಾಡಿದ್ರು. ಮೆಟ್ರೋ ಕಾರ್ಪೊರೇಷನ್ ಇವತ್ತು ಎಲ್ಲಾ ರಾಜ್ಯದಲ್ಲಿ ಸೆಂಟ್ರಲ್ ಮೆಟ್ರೋ ಕಾರ್ಪೊರೇಷನ್ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ನಮ್ಮ metro B M R C ಅಲ್ಲೂ ಒಂದು ಪತ್ರವನ್ನು ಬರೆದಿದ್ದಾರೆ, ಸೆಂಟ್ರಲ್ ಗೌರ್ಮೆಂಟ್ ಗೆ ರಿವಿಷನ್ ಮಾಡ್ಬೇಕಂತ ಒಂದು ಸಮಿತಿ ರಚನೆ ಮಾಡಿದ್ದಾರೆ. ರಿಟೈರ್ಡ್ ಜಡ್ಜು, ನಮ್ಮ ಚೆನ್ನೈ ರಿಟೈರ್ಡ್ ಜಡ್ಜ್ ಸಮಿತಿ ರಚನೆ ಮಾಡಿ ಅವರು ಬಂದು ಪರಿಶೀಲನೆ ಮಾಡಿ ಕೇಂದ್ರ ಸರ್ಕಾರ ಅನುಮತಿ ಪಡ್ಕೊಂಡು ಇದು ಏರಿಕೆ ಮಾಡಿರ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ನಿಜ ಅಂತ ನಾವು ಜನರಿಗೆ ಮುಟ್ಟಬೇಕು.
ಸರ್, ಮಾಡಿದ್ದಾರೆ, ಆದ್ರೆ ಕಂಪೇರ್ ಟು ಬೇರೆ ಸ್ಟೇಟ್ ಹೋಲಿಸಿದ್ರೆ ಇದು ಜಾಸ್ತಿನೇ ಅಂತ ಹೇಳ್ತಾ ಇದ್ದಾರೆ.
ನಾನು ಅದೇ ಹೇಳ್ತಾ ಇರೋದು. ಈಗ ಕಮಿಟಿ ಮಾಡೋದು ಯಾರು? ಸೆಂಟ್ರಲ್ ಕಾರ್ಪೊರೇಷನ್ ಕಮಿಟಿ ಮಾಡಿರ್ತಕ್ಕಂಥದ್ದು.
ಅಧೀನ ಕಾರ್ಯದರ್ಶಿ ಭೂ ಇಲಾಖೆ.
ಹಾ, ಅವರು ರಿವಿಷನ್ ಮಾಡೋದು ರೇಟು. ಪತ್ರ ಬರ್ದಿರೋದು ನಮ್ಮ ರಾಜ್ಯ ಸರ್ಕಾರ ಮಾಡಿದ್ರೆ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆಯೋರು. ಅವ್ರು ಸೆಂಟ್ರಲ್ ಗವರ್ಮೆಂಟ್ ಕಾರ್ಪೊರೇಷನ್ಗೆ ಪತ್ರ ಬರ್ದಿರೋದು. ಅವ್ರು ಬಂದು ರಿವಿಷನ್ ಮಾಡಿ ಏರಿಕೆ ಮಾಡಿರ್ತಕ್ಕಂಥ ಖಂಡನೆ ಇದು. ಮೋದಿ ಸರ್ಕಾರ ನಮ್ಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಂತ, ಮೋದಿ ಸರ್ಕಾರ ನಮ್ಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಂತ ಹೇಳಕ್ ಇಷ್ಟಪಡ್ತೀನಿ.